ಸೊಳ್ಳೆಗಳು ರಾತ್ರಿಯ ಹೊತ್ತು ಯಾಕೆ ಕಚ್ಚುತ್ತವೆ ಗೊತ್ತಾ? ಹೆಚ್ಚಿನ ಸೊಳ್ಳೆಗಳು ಹಗಲು ಬೆಳಕನ್ನು ತಪ್ಪಿಸುತ್ತವೆ, ಆದ್ದರಿಂದ ಅವು ಹಗಲಿನಲ್ಲಿ ಹೊರಬರುವುದಿಲ್ಲ. ಸೊಳ್ಳೆಗಳು ಸೂರ್ಯನ ಬೆಳಕಿಗೆ ಒಡ್ಡಿಕೊಂಡರೆ ಆಹಾರ ಮತ್ತು ಸಂತಾನೋತ್ಪತ್ತಿ ಮಾಡಲು ಕಷ್ಟವಾಗುತ್ತದೆ ಮತ್ತು ಸೂರ್ಯನ ಶಾಖ ಅವುಗಳನ್ನು ನಿರ್ಜಲೀಕರಣಗೊಳಿಸುತ್ತದೆ, ಇಲ್ಲವಾದರೆ ಅವು ಸತ್ತೇ ಹೋಗುತ್ತವೆ. ಹೆಚ್ಚಿನ ಸೊಳ್ಳೆ ಪ್ರಭೇದಗಳು ಮುಸ್ಸಂಜೆಯಿಂದ ಮುಂಜಾನೆಯವರೆಗೆ ಚಟುವಟಿಕೆಯಿಂದ ಇರುತ್ತವೆ. ಆದ್ದರಿಂದ ನೀವು ಆ ಸಮಯದಲ್ಲಿ ಹೊರಗೆ ಹೆಜ್ಜೆ ಹಾಕಿದರೆ ಕಚ್ಚುವ ಸಾಧ್ಯತೆ ಹೆಚ್ಚು. ಕಾಡು ಪ್ರದೇಶಗಳು, ಜೌಗು ಪ್ರದೇಶಗಳು ಅಥವಾ ಮಬ್ಬಾದ ಸ್ಥಳಗಳ ಬಳಿ ಸೊಳ್ಳೆಗಳ ಸಂತಾನೋತ್ಪತ್ತಿಯ ಸ್ಥಳ. ಅಲ್ಲದೆ ಕೆಲವು ಅಧ್ಯಯನಗಳ ಪ್ರಕಾರ, ಹುಣ್ಣಿಮೆಯ ಸಮಯದಲ್ಲಿ ಸೊಳ್ಳೆಗಳು ಹೆಚ್ಚಾಗಿ ಜನಿಸುತ್ತವೆ. ಆದ್ದರಿಂದ ಈಗ ಮಳೆಗಾಲ ಆರಂಭವಾಗಿದ್ದರಿಂದ ಮನೆಯ ಒಳಗಡೆ ಹಾಗೂ ಹೊರಗಡೆ ಆದಷ್ಟು ಶುಚಿಯಾಗಿ ಇಟ್ಟುಕೊಳ್ಳಿ ಮತ್ತು ಸೊಳ್ಳೆಗಳು ಕಚ್ಚುವುದನ್ನು ತಡೆಯಲು ಉದ್ದನೆಯ ತೋಳು ಇರುವ ಬಟ್ಟೆಯನ್ನು ಧರಿಸಿ. ಸೊಳ್ಳೆಗಳು ರಾತ್ರಿಯ ಹೊತ್ತು ಯಾಕೆ ಕಚ್ಚುತ್ತವೆ ಗೊತ್ತಾ? ಹೆಚ್ಚಿನ ಸೊಳ್ಳೆಗಳು ಹಗಲು ಬೆಳಕನ್ನು ತಪ್ಪಿಸುತ್ತವೆ, ಆದ್ದರಿಂದ ಅವು ಹಗಲಿನಲ್ಲಿ ಹೊರಬರುವುದಿಲ್ಲ. ಸೊಳ್ಳೆಗಳು ಸೂರ್ಯನ ಬೆಳಕಿಗೆ ಒಡ್ಡಿಕೊಂಡರೆ ಆಹಾರ ಮತ್ತು ಸಂತಾನೋತ್ಪತ್ತಿ ಮಾಡಲು ಕಷ್ಟವಾಗುತ್ತದೆ ಮತ್ತು ಸೂರ್ಯನ ಶಾಖ ಅವುಗಳನ್ನು ನಿರ್ಜಲೀಕರಣಗೊಳಿಸುತ್ತದೆ, ಇಲ್ಲವಾದರೆ ಅವು ಸತ್ತೇ ಹೋಗುತ್ತವೆ. ಹೆಚ್ಚಿನ ಸೊಳ್ಳೆ ಪ್ರಭೇದಗಳು ಮುಸ್ಸಂಜೆಯಿಂದ ಮುಂಜಾನೆಯವರೆಗೆ ಚಟುವಟಿಕೆಯಿಂದ ಇರುತ್ತವೆ. ಆದ್ದರಿಂದ ನೀವು ಆ ಸಮಯದಲ್ಲಿ ಹೊರಗೆ ಹೆಜ್ಜೆ ಹಾಕಿದರೆ ಕಚ್ಚುವ ಸಾಧ್ಯತೆ ಹೆಚ್ಚು. ಕಾಡು ಪ್ರದೇಶಗಳು, ಜೌಗು ಪ್ರದೇಶಗಳು ಅಥವಾ ಮಬ್ಬಾದ ಸ್ಥಳಗಳ ಬಳಿ ಸೊಳ್ಳೆಗಳ ಸಂತಾನೋತ್ಪತ್ತಿಯ ಸ್ಥಳ. ಅಲ್ಲದೆ ಕೆಲವು ಅಧ್ಯಯನಗಳ ಪ್ರಕಾರ, ಹುಣ್ಣಿಮೆಯ ಸಮಯದಲ್ಲಿ ಸೊಳ್ಳೆಗಳು ಹೆಚ್ಚಾಗಿ ಜನಿಸುತ್ತವೆ. ಆದ್ದರಿಂದ ಈಗ ಮಳೆಗಾಲ ಆರಂಭವಾಗಿದ್ದರಿಂದ ಮನೆಯ ಒಳಗಡೆ ಹಾಗೂ ಹೊರಗಡೆ ಆದಷ್ಟು ಶುಚಿಯಾಗಿ ಇಟ್ಟುಕೊಳ್ಳಿ ಮತ್ತು ಸೊಳ್ಳೆಗಳು ಕಚ್ಚುವುದನ್ನು ತಡೆಯಲು ಉದ್ದನೆಯ ತೋಳು ಇರುವ ಬಟ್ಟೆಯನ್ನು ಧರಿಸಿ.